ಓಂ ದ್ರಾಂ dattatreya ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮ ಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಇವತ್ತಿನ ದಿನ ಗುರುವಿನ ಮಹತ್ವ, ಗುರುವಿನ ಒಂದು ಬಲ ಮತ್ತು ಗುರುವಿನ ಪ್ರಭಾವ ಏನು ಅನ್ನೋದ್ರ ಬಗ್ಗೆ ಕೆಲವೊಂದು ಸೂಕ್ಷ್ಮವನ್ನು ತಿಳಿಸ್ತೀನಿ. ಗುರು ಬಲ ಇಲ್ಲ ನನಗೆ ಅಂತ ತಲೆ ಮೇಲೆ ಕೈ ಹೊತ್ಕೊಂಡು ಕೂತ್ಕೊಂಡಿರೋರಿಗೆ ಒಂದು ಸಣ್ಣ ಪರಿಹಾರದ ವಿಚಾರ ಏನು ಅಂದರೆ, ನಾನು ಹಿಂದೆ ತಿಳಿಸಿದ್ದೆ ಗುರು ದೋಷ ಅಂದರೆ ಏನು ಮಾಡಬೇಕು ಅಂತ. ಹಾಗೆ ಗುರುವಿನ ಒಂದು ಬಲ ಇವಾಗ ಯಾರ್ಯಾರಿಗಿಲ್ಲ, ವೃಷಭ ರಾಶಿಗೆ ಗುರು ಪ್ರವೇಶ ಆಗಿದೆ ಅಂತ ಹೇಳಿ ಸಾಕಷ್ಟು ಜನ ಆತಂಕ ಪಡ್ತಾ ಇರೋರು ಇದ್ದೀರಿ. ಮೀನರಾಶಿಗೆ ಮೂರನೇ ಮನೆಯಲ್ಲಿ ಗುರು, ಕುಂಭರಾಶಿಗೆ ನಾಲ್ಕನೇ ಮನೆಯಲ್ಲಿ ಗುರು, ಧನುರ್ರಾಶಿಗೆ ಆರನೇ ಮನೆಯಲ್ಲಿ ಗುರು, ಮಕರ ರಾಶಿಗೆ ಐದನೇ ಮನೆ ಇದು ಬಲಾಢ್ಯವಾದ ಗುರು, ಈ ಥರೆಲ್ಲ ಜ್ಯೋತಿಷ್ಯದಲ್ಲಿ ಬರುತ್ತೆ. ಮಿಥುನ ರಾಶಿಗೆ ವ್ಯಯಸ್ಥಾನದಲ್ಲಿ ಗುರು, ಕರ್ಕಾಟಕ ರಾಶಿಗೆ 11ನೇ ಮನೆ ಗುರು, ಸಿಂಹ ರಾಶಿಗೆ 10ನೇ ಮನೆ ಗುರು, ಕನ್ಯಾ ರಾಶಿಗೆ 9ನೇ ಮನೆ ಗುರು ಅಂತೆಲ್ಲ ಹೇಳ್ತಾ ಇದ್ದೀರಿ. ಸಾಕಷ್ಟು ಸಮಸ್ಯೆಗಳನ್ನು ನಾವಾಗ ನಾವೇ ಹುಟ್ಟಾಕೊಳ್ತಾ ಇದ್ದೀವಿ ಅಂತ ಅನ್ಸತ್ತೆ. ಹಿಂದಿನ ಕಾಲದಲ್ಲಿ ಗುರು ಗ್ರಹ ಇವಾಗ ಟ್ರಾನ್ಸಿಟ್ ಆಯಿತು, ಶನಿ ಗ್ರಹ ಈಗ ಟ್ರಾನ್ಸಿಟ್ ಆಯಿತು, ಯಾರೂ ನೋಡ್ತಾನೇ ಇರಲಿಲ್ಲ. ಯಾಕಂದರೆ ಜ್ಯೋತಿಷ್ಯ ಅನ್ನೋದು ಅವಶ್ಯಕ ಇದ್ದಲ್ಲಿ ಮಾತ್ರ ನೋಡ್ತಾ ಇದ್ರು. ಇವಾಗ ಹಾಗಾಗ್ತಾ ಇಲ್ಲ. ಪ್ರತಿನಿತ್ಯ ಜ್ಯೋತಿಷ್ಯ ಇಲ್ಲದೆ ಮುಂದಕ್ಕೆ ಹೋಗೋಕ್ಕೆ ಆಗ್ತಾ ಇಲ್ಲ. ನನ್ನನ್ನು ಕೇಳ್ತಾರೆ, ಸ್ವಾಮಿ ದಿನಾಗಲೂ ರಾಶಿ ಭವಿಷ್ಯ ಹೇಳ್ತೀರಾ ನಿಮಗೆ? ನಾನು ರಾಶಿ ಭವಿಷ್ಯ ಹೇಳೋದಿಲ್ಲ, ದಿನಾಗಲೂ ಯಾವುದೇ ಬದಲಾವಣೆ ಆಗೋದಿಲ್ಲ. ನಮ್ಮ ಜೀವನ ಅನ್ನೋದು ಭಗವಂತ ರೂಪಿಸಿ ಕೊಟ್ಬಿಟ್ಟಿದ್ದಾನೆ. ನಾವು ನಮ್ಮ ಕರ್ತವ್ಯವನ್ನು ಮಾಡ್ತಾ ಹೋಗ್ತಾ ಇದ್ರೆ ಭಗವಂತ ಅದಕ್ಕೆ ಏನು ಬೇಕೋ ಆ ಫಲವನ್ನು ಕೊಡ್ತಾ ಹೋಗ್ತಾನೆ. ಆದರೂ ಕೂಡ ನಿಮ್ಮೆಲ್ಲರ ಸಮಾಧಾನಕ್ಕೆ ಗುರುಗಳು ಒಂದು ಮನೆಯಿಂದ ಇನ್ನೊಂದು ಮನೆ ಪ್ರವೇಶ ಮಾಡಿದಾಗ ಜ್ಯೋತಿಷ್ಶಾಸ್ತ್ರದ ಪ್ರಕಾರ ಲಗ್ನದಲ್ಲಿರುವಂತಹ ಗುರು ಆರೋಗ್ಯವನ್ನು ಕೆಡಿಸ್ತಾನೆ, ಎರಡನೇ ಮನೆ ಗುರು ಸಂಪತ್ತನ್ನು ಕೊಡ್ತಾನೆ, ಮೂರನೇ ಮನೆ ಗುರು ಬಹಳ ಸಮಾಧಾನಕರವಾದ ಒಂದು, ಅಂದರೆ ನಾವೇನು 100 ರೂಪಾಯಿ ಬರುತ್ತೆ ಅಂದ್ಕೊಳ್ತೀವೋ ಅದರಲ್ಲಿ 1-2 ರೂಪಾಯಿ ಕೊಡುವಂಥ ಕೆಲಸ ಮಾಡ್ತಾನೆ. ಈ ರೀತಿ ಹೇಳ್ತಾ ಹೋಗ್ತಾರೆ ಫಲ.
ಆದರೆ ಪ್ರತಿನಿತ್ಯ ಪ್ರಾತಃ ಕಾಲದಲ್ಲಿ ನಮಗೆ ಮೊದಲನೇ ಗುರು ಯಾರಪ್ಪ ಅಂತಂದರೆ ತಾಯಿ. ತಾಯಿಯಿಂದ ನಾವು ಪ್ರಪಂಚವನ್ನು ಕಾಣ್ತೀವಿ. ಹಾಗೆ ತಂದೆಯಿಂದ ನಮ್ಮ ಜೀವನದ ಶೈಲಿಯನ್ನು ರೂಪಿಸ್ಕೊಳ್ತೀವಿ. ಅದಕ್ಕೋಸ್ಕರ ಮಾತೃದೇವೋ ಭವ, ಪಿತೃದೇವೋ ಭವ, ಆಚಾರ್ಯ ದೇವೋ ಭವ, ಅತಿಥಿ ದೇವೋ ಭವ ಅಂತ ಹೇಳ್ತಾರೆ. ಅದರಿಂದ ಯಾರು ಗುರುಬಲ ಇಲ್ಲ ಅಂತ ಯೋಚನೆ ಮಾಡ್ತೀರಿ ಅವರೆಲ್ಲರೂ ಕೂಡ ಮೊದಲನೇದಾಗಿ ತಾಯಿ ತಂದೆಗಳಿಗೆ ಪ್ರಾತಃ ಕಾಲದಲ್ಲಿ ನಮಸ್ಕಾರವನ್ನು ಮಾಡಿ. ಅಯ್ಯೋ ನಮ್ಮ ತಾಯಿನೇ ಇಲ್ಲ, ಏನು ಮಾಡೋದು ಅಂತಂದ್ರೆ ಅವ್ರ ಫೋಟೋ ಇರುತ್ತೆ. ತಾಯಿ ತಂದೆ ಸಮಾನರಾಗಿರುವಂಥವ್ರು ಅನೇಕ ಜನ ವೃದ್ಧರು ಸಿಗ್ತಾರೆ. ಅದರಲ್ಲಿ ಕೆಲವರು ವೃದ್ಧರಿಗೆ ಯಾವುದೇ ಆಸರೆ ಕೂಡ ಇರೋದಿಲ್ಲ. ಅಂಥವ್ರಿಗೆ ನಿಮ್ಮ ಕೈಲಾದ ಬಿಳಿ ಬಟ್ಟೆಗಳನ್ನು ಕೊಡೋದನ್ನು ಅಭ್ಯಾಸ ಮಾಡಿ. ಹಾಗೆ ಬಹಳ ವಿಶೇಷವಾಗಿ ತಾಯಿ ತಂದೆಗಳನ್ನು ಆರಾಧನೆ ಮಾಡಿದ್ರೆ, ತಾಯಿ ತಂದೆಗಳಿಗೆ ನಮಸ್ಕಾರವನ್ನು ಮಾಡಿ ಗೌರವವನ್ನು ಕೊಡ್ತಾ ಹೋಗ್ತಾ ಇದ್ರೆ ಗುರು ಒಲಿತಾ ಬರ್ತಾನೆ. ಹಾಗೆ ಇನ್ನು ಅಯ್ಯೋ ಇಷ್ಟೆಲ್ಲ ನಮಗೆ ನಾವು ಮಾಡ್ತಾನೆ ಇರ್ತೀವ್ರಿ, ಆದರೂ ಫಲ ನಮಗೆ ಗೊತ್ತಾಗ್ತಾ ಇಲ್ಲ ರೀ, ಏನು ಮಾಡಬೇಕು ಅಂತಂದರೆ ಯೆಲ್ಲೋ ಕಲರ್ ದಾರವನ್ನು ಕೈಗೆ ಕಟ್ಕೊಳ್ಳಿ. ಆ ದಾರವನ್ನು, ಬಿಳಿ ದಾರವನ್ನು ತಂದು ಅರಿಶಿಣದ ನೀರಲ್ಲಿ ನೆನೆಸಿ ಅದನ್ನು ಕಟ್ಕೊಳ್ಳಿ. ಹಾಗೆ ಯೆಲ್ಲೋ ಕಲರ್ ಶಾವಂತಿಗೆ ಹೂವಿನಿಂದ ಮನೆಯ ದೇವರಿಗೆ ಪೂಜೆಯನ್ನು ಮಾಡ್ತಾ ಬನ್ನಿ. ಪ್ರತಿ ಗುರುವಾರ ಮಾತ್ರ ಗುರುಗಳ ಸಾನ್ನಿಧ್ಯಕ್ಕೆ ಹೋಗಬೇಕು ಅಲ್ಲ, ಪ್ರತಿನಿತ್ಯ ಗುರುವನ್ನು ನೆನೆದೆ ದಿನವನ್ನು ಪ್ರಾರಂಭ ಮಾಡಬೇಡಿ. ಗುರು ಬ್ರಹ್ಮ ಗುರುರ್ ವಿಷ್ಣು ಗುರುರ್ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ ಅನ್ನೋ ಶ್ಲೋಕ ನಿಮಗೆಲ್ರಿಗೂ ಬರುತ್ತೆ. ಅದನ್ನು ಪ್ರಾರ್ಥನೆ ಮಾಡ್ಕೊಳ್ತಾ ನಿಮಗೆ ಏನು ಬರುತ್ತೋ ದತ್ತನ ನಾಮಸ್ಮರಣೆ, ನಿಮಗೆ ಯಾವ ಗುರುವಿನ ನಾಮಸ್ಮರಣೆ ಮಾಡಬೇಕು ಅನ್ಸ್ಕೊಳ್ಳುತ್ತೋ ಆ ನಾಮಸ್ಮರಣೆಯನ್ನು ನಿತ್ಯ 108 ಜಪವನ್ನು ಮಾಡ್ತಾ ಹೋಗಿ. ಬಹಳ ಮುಖ್ಯವಾಗಿ ತಾಯಿ ತಂದೆ ಸಮಾನರಾಗಿರುವಂಥವ್ರಿಗೆ ನಿಮ್ಮ ಕೈಲಾದ ವಸ್ತ್ರವನ್ನು ಗುರುವಾರಗಳಲ್ಲಿ ದಾನ ಮಾಡ್ತಾ ಹೋಗಿ, ಖಂಡಿತವಾಗಲೂ ಒಳ್ಳೆಯ ಫಲ ಸಿಕ್ಕತ್ತೆ. ಯಾವುದೇ ವಿಧವಾದ ಕ್ಲೇಶಗಳನ್ನು ಮನಸ್ಸಿಗೆ ಇಟ್ಕೊಳ್ಳದೆ ಗುರು ಕಾಯ್ತಾನೆ, ನಮ್ಮನ್ನು ಕಾಪಾಡೇ ಕಾಪಾಡ್ತಾನೆ. ಯಾಕಂದರೆ ಗುರು ಒಲಿದರೆ ಯಾರೇನೂ ಮಾಡೋಕ್ಕೆ ಸಾಧ್ಯ ಇಲ್ಲ. ಹಾಗೆ ಗುರು ಮುನಿದರೆ ಹರಿಹರ ಬ್ರಹ್ಮಾದಿಗಳು ಕೂಡ ಕಾಪಾಡೋಕ್ಕೆ ಸಾಧ್ಯ ಇಲ್ಲ ಅಂತ ಗುರುಚರಿತ್ರೆಯಲ್ಲಿ ಬರುತ್ತೆ. ಅಂತಹ ಗುರು ಅತ್ಯದ್ಭುತವಾದ ಶಕ್ತಿ ಇರುವಂಥವನು. ಅವನು ವೃಷಭ ರಾಶಿಗೆ ಪ್ರವೇಶ ಮಾಡಿದಾನೆ. ಗುರುಗ್ರಹ ವೃಷಭ ರಾಶಿಗೆ ಪ್ರವೇಶ ಅಂತಂದರೆ ವೃಷಭ ರಾಶಿ ಶುಕ್ರನ ಅಧಿಪತ್ಯದಲ್ಲಿರುವಂಥದ್ದು, ಶುಕ್ರ ಅಧಿಪತಿಯಾಗಿರ್ತಾನೆ. ಶುಕ್ರ ಕೂಡ ಬಹಳ ಸೌಮ್ಯ ಗ್ರಹ ಆಗಿರೋದ್ರಿಂದ ಆ ಸೌಮ್ಯ ಗ್ರಹದ ಮನೆಯಲ್ಲಿ ಗುರು ಸಂಚಾರ ಮಾಡ್ತಾ ಇರೋದ್ರಿಂದ ಯಾವುದೇ ಆತಂಕವನ್ನು ಪಡಬೇಡಿ, ಭಯ ಪಡಬೇಡಿ. ಹಾಗೆ ನಮ್ಗೆ ಏನಾಗ್ಬಿಡುತ್ತೋ ಅನ್ನೋ ಆತಂಕ ಬೇಡ.
ಜೀವನದಲ್ಲಿ ಗುರುವಿನ ಸೇವೆಯನ್ನು ಮಾಡ್ತಾ ಹೋಗ್ತಾ ಇದ್ರೆ, ತಂದೆ ತಾಯಿಯ ಸೇವೆಯನ್ನು ಮಾಡ್ತಾ ಹೋಗ್ತಾ ಇದ್ರೆ ನಮ್ಮ ಪ್ರಾರಬ್ಧ ಕರ್ಮಗಳು ತಾನೇ ತಾನಾಗಿ ದೂರವಾಗ್ತಾ ಹೋಗುತ್ತೆ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯ ಚರಣಾರವಿಂದಾರ್ಪಣಮಸ್ತು.